ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಇಷ್ಟು brandedcosmetics ನಿಮಗೆ ಸೂಪರ್ ಚಾಯ್ಸ್ನಲ್ಲಿ ಸಿಗ್ತಾ ಇದೆ. ಬ್ರೈಡಲ್ ಸೆಟ್ಸು, ಕಾಸ್ಮೆಟಿಕ್ಸು, ಬ್ಯಾಂಗಲ್ಸು ಎಲ್ಲವೂ ನಿಮಗೆ ಒಂದೇ ಕಡೆ ಸಿಗ್ತಾ ಇದೆ.
ಹ್ಞೂ ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿರುತ್ತೆ?
ಇದು ಬರ್ತೈತಿ. ಇದ್ರೊಳಗೆ ನಾವು ಇಯರಿಂಗ್ಸ್ ಐತಿ.
ಹ್ಞೂ
ಇದು ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಕಡೆ ಫೈವ್ ಫಿಫ್ಟಿಲಿಂದ ಸ್ಟಾರ್ಟ್ ಆಗೈತಿ.
ಫೈವ್ ಫಿಫ್ಟಿ ರುಪೀಸಿಂದ. ಓಕೆ. ಹ್ಞೂ ಹ್ಞೂ
ಅದು ಬಿಟ್ಟರೆ ಎಲ್ಲ ಸೆಟ್ಟು ಅದಾವ. ಇದು ಒನ್ ನೈಂಟಿಲಿಂದ ಸ್ಟಾರ್ಟ್ ಆಗಿದ್ದು ಒನ್ ನೈಂಟಿಲಿಂದ ಹಾಂ ಕಂಪ್ಲೀಟ್ ಜಡೆ ಬಿಲ್ಲೆ ಎಲ್ಲ.
ಒನ್ ನೈಂಟಿ ರುಪೀಸಿಂದ ಚೋಕರು. ಹಾಂ, ಬ್ಯೂಟಿಫುಲ್ ಆಗಿದೆ. ಹಾಂ
ಎರಡು ಸರ ಇಯರಿಂಗ್ಸ್.
ಹ್ಞೂ ಹ್ಞೂ ಓಕೆ.
ಇದು ನೋಡ್ರಿ, ಇದು ಪೂರ ಸೆಟ್.
ದುಲ್ಹನ್ ಯೂಸ್ ಯೂಸ್ ಮಾಡೋರು ಎಲ್ಲ.
ವಾವ್, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ.
ಇದ್ರೊಳಗೆಲ್ಲ ನಿಮಗೆ ಕಲರ್ಸ್ ಎಲ್ಲ ಸಿಕ್ಕಿದೆ.
ಓಪನ್ ಮಾಡಿ ಸರ್. ಇದು ಎಷ್ಟಿದೆ ಇದು ಪ್ರೈಸು?
ಇದು ಪ್ರೈಸ್ ನಿಮಗೆ ಸ್ಟಾರ್ಟಿಂಗ್
ಒಂದು ನಿಮಿಷ. ನೈಂಟಿ ವಿತ್ ಇಯರಿಂಗ್ ಇದೆ.
ಇದು ಟೂ ಫಿಫ್ಟಿ. ಇದು ವಿತ್ ಇಯರಿಂಗ್, ಇದು ಲಾಂಗ್ ಬರ್ತಿದೆ.
ಇದಕ್ಕೂ ಡಿಸ್ಕೌಂಟ್ ಇರುತ್ತಲ್ಲ?
ಎಲ್ಲ ಅದ್ರೊಳಗೆ ಡಿಸ್ಕೌಂಟ್ ಐತಿ. ಇದು ಲಾಂಗ್ ಬರ್ತೈತಿ, ಟೂ ಫಿಫ್ಟಿ ಇದರ್ದ.
ಓಕೆ. ಹ್ಞೂ ಹ್ಞೂ ಓಕೆ.
ಬ್ಯಾಂಗಲ್ಸ್ ಇದು ಇದು ನಿಮಗೆ ವೆರೈಟಿ ಫಂಕ್ಷನ್ ಮೇಲೆ ಬ್ಯಾಂಗಲ್ಸ್.
ಹ್ಞೂ ಹ್ಞೂ
ನೀವು ಗ್ರ್ಯಾಂಡ್ ಲಾಚಾಸ್ ಏನೋ ಸೆಟ್ ಮಾಡ್ಕೊಂಡು ಹಿಂಗೆ ಟೈಪ್ ನಾವು ಡಜನಿಗೆ ಫಿಫ್ಟಿ ರುಪೀಸ್ ಐತಿ.
ಹ್ಞೂ ಓಕೆ. ನಿಮ್ಮಲ್ಲಿ ಪ್ರೈಸ್ ಏನಿದೆ ಸರ್ ಡಜನ್ಗೆ ಬ್ಯಾಂಗಲ್ಸು?
ಇದು One set ಒಳಗೆ ತ್ರೀ ಡಜನ್ಸ್ ಬರ್ತಾವ.
Fifty rupees. ಓಕೆ.
ನಾವು ಒನ್ ಫಿಫ್ಟಿ ಆಗ್ತೈತಿ, ನಾವು ಡಿಸ್ಕೌಂಟ್ ಮಾಡಿ ಹಂಡ್ರೆಡ್ ರುಪೀಸ್ ಕೊಡೋಣ.
ಹ್ಞೂ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಜನ್ ಸಿಗ್ತಾ ಇದೆ.
ಹಾಂ ಮೇಡಮ್.
ಓಕೆ. ಹ್ಞೂ ಫ್ಯಾನ್ಸಿ ಆಗಿರುವಂಥ ಇಯರಿಂಗ್ಸು.
ಈ ಟೈಪ್ ಅಮೇರಿಕನ್ ಗೋಲ್ಡ್ ಡೈಮಂಡ್ಲಿ ಅಂದ್ರೆ ಇದು ಇಯರಿಂಗ್ಸು ಬಂದವು.
ವಾವ್. ಹ್ಞೂ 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 ಇದು ಪ್ರೈಸ್ ಏನು ಬರುತ್ತೆ ಸರ್ ಇದು?
ಇದು ವೆರಿ ಚೆನ್ನಾಗಿದೆ. ನೈಟ್ ಫಂಕ್ಷನ್ಸ್ ಎಲ್ಲ ಲಾಚ ಮೇಲೆ ಎಲ್ಲ ಚಲೋ ಕಾಣಿಸ್ತಿದೆ. ಇದನ್ನು
ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ವಾವ್,
ಇದರದ್ದು ಸೆಟ್ ಕೂಡಿ ನಾವು ಇದು ಇಯರಿಂಗ್ಸ್ ಬರ್ತಾವ.
earrings with earrings. Wow, super ಆಗಿದೆ. ಏನು ಪ್ರೈಸ್ ಬರುತ್ತೆ ಸರ್ ಇದು?
ಇದು ತ್ರೀ ತೌಸಂಡ್
ಕಲೆಕ್ಷನ್ಸು ನೀವು ಬೇಕಿದ್ರೆ ನೋಡಿ, ಕೆಲವೊಂದನ್ನು ಮಾತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡಿಸ್ತಾ ಇದ್ದೀನಿ. ಇನ್ನೂ ಇದೆ, ನೀವು ಬಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ನೋಡಿ. ಹ್ಞೂ ಹ್ಞೂ ಚೋಕರ್ಸು.
ಟೈಪು ಈ ಸರ ಸಿಗ್ತದೆ.
ಹಾಂ. Hello friends, welcome back to my channel. ನಾನು Chaithrasandeep Gowda, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ವ್ಲಾಗ್ನ ನಾನು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ.
ನಮ್ಮ ಹೆಣ್ಮಕ್ಳಿಗೆ ಫ್ಯಾಷನ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ. ಎಕ್ಸ್ಪೆಷಲಿ ಎಷ್ಟು ಕಲೆಕ್ಷನ್ಸ್ ಇದ್ದರೂ ಇನ್ನೂ ನೋಡೋಣ ಇನ್ನೂ ನೋಡೋಣ ಅಂತ ಎಲ್ಲರಿಗೂ ಆಸೆ ಆಗ್ತಾ ಇರುತ್ತೆ. ಸೊ ಸಾಕಷ್ಟು ಹೋಲ್ಸೇಲ್ನ ಕೂಡ ನಾನು ನನ್ನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ನಲ್ಲಿ ಕಂಪ್ಲೀಟ್ಲಿ ರೀಟೇಲ್ ಆಗಿರುತ್ತೆ ವಿತ್ ಡಿಸ್ಕೌಂಟ್ನಲ್ಲಿ. ಸೂಪರ್ ಚಾಯ್ಸ್ ಅವರು ನಿಮಗೆ ಧಾರವಾಡಲ್ಲಿ ಒಂದಷ್ಟು ಕಲೆಕ್ಷನ್.
ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಯಿತು, ಈ ಒಂದು ವ್ಲಾಗ್ ನಿಮಗೆ ಹೆಲ್ಪ್ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನ್ ಕೂಡ ತಿಳಿಸೋದನ್ನ ಮರಿಬೇಡಿ. ಅದರ ಶಾಪ್ಸ್ ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ಶಾಪ್ಗೆ ಹೋಗಿ ವಿಡಿಯೋ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಹಾಗೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಶಾಪ್ ಲೊಕೇಶನ್ನ ಶೇರ್ ಮಾಡ್ತೀನಿ, ಸೇವ್ ಮಾಡ್ಕೊಳ್ಳಿ. ಈ ಶಾಪ್ ಲೊಕೇಟ್ ಆಗಿರೋದು ಕಿತ್ತೂರು ಬಿಲ್ಡಿಂಗ್, ಜಕ್ನಿ ಬಾವಿ ರೋಡ್, ಧಾರವಾಡನಲ್ಲಿ. ಸೂಪರ್ ಚಾಯ್ಸ್ ಅಂತ ಬರುತ್ತೆ. ಹೊಸದಾಗಿ ಓಪನ್ ಆಗಿರುವಂಥ ಶಾಪ್ ಇದು. ಸುಮಾರು ಒಂದು ಸಿಕ್ಸ್ ಮಂತ್ಸ್ ಅಲ್ಲಿ ಓಪನ್ ಆಗಿದೆ. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ cosmetics, imitation jewelleries, ladies bag, bridal set, bangles and fancy items ಎಲ್ಲವೂ ನಿಮಗೆ ರೀಟೇಲ್ ಪ್ರೈಸಸ್ನಲ್ಲಿ ವಿತ್ ಡಿಸ್ಕೌಂಟ್ನಲ್ಲಿ ಕೊಡ್ತಾ ಇದ್ದಾರೆ ಸೂಪರ್ ಚಾಯ್ಸ್ನವರು.
ಅಡ್ರೆಸ್ ಏನಾದರೂ ಕನ್ಫ್ಯೂಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇವರ ಅಡ್ರೆಸ್ ಹಾಗೆ ಕಾಂಟ್ಯಾಕ್ಟ್ ನಂಬರ್ ಎರಡೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಅಡ್ರೆಸ್ ಡೀಟೇಲ್ಸ್ನ ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ಈ ಒಂದು ವ್ಲಾಗಲ್ಲಿ ನಿಮ್ಗೆ ಯಾವುದೇ ಕಲೆಕ್ಷನ್ಸ್, ಆಕ್ಸೆಸರೀಸ್ ಏನೇ ಇಷ್ಟ ಆದರೂ ಕೂಡ ಸೂಪರ್ ಚಾಯ್ಸ್ ಧಾರವಾಡಲ್ಲಿ ನೀವು ವಿಸಿಟ್ ಮಾಡಿ ಶಾಪ್ನ ಮಾಡ್ಕೋಬೋದು. ಹಾಗೆ ಇಲ್ಲಿ ವೆರೈಟೀಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಟರ್ಫ್ಲೈ ಕ್ಲಿಪ್ ಇದೆ
ಹ್ಞೂ ಗೋಲ್ಡಲ್ಲಿ.
ಗೋಲ್ಡಲ್ಲಿ.
ಓಕೆ. ಮತ್ತು ಸ್ಯಾರಿ ಪಿನ್ಸ್ಗಳು ಇದೆಲ್ಲ ಟೆನ್ ಟೆನ್ ರುಪೀಸಾ
ಸಾರಿ ಪಿನ್ಸ್ ಇದೆಲ್ಲ ಕ್ಲಿಪ್ಸ್ ಅದಾವ ನಮ್ಮ ಕಡೆ ವೆರೈಟಿ.
ಸರ್? ಇದೆಲ್ಲ ಎಷ್ಟು ಸ್ಯಾರಿ ಪಿನ್ಸು?
ಇದೆಲ್ಲ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗಿತ್ತು ಮೇಡಮ್, ಥರ್ಟಿ ರುಪೀಸ್.
ಟೆನ್ ರುಪೀಸ್. ಇಲ್ಲಿ ಕ್ಲಚಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಪರ್ಲ್ ಕ್ಲಚಸ್ಸು.
ಇದೆಲ್ಲ ಬಟರ್ಫ್ಲೈ ಕ್ಲಿಪ್.
ಹ್ಞೂ
ಇದು ಲೈಲನಿಂದ ಬರ್ತೀನಿ ಮೇಡಮ್, ಬಿದ್ರು ಒಡೆಯಂಗಿಲ್ಲ, ಅಷ್ಟು ಚಲೋ ಕ್ವಾಲಿಟಿ ಇದೆ.
ಇಲ್ಲ, ಹೌದಾ? ಇದೆಲ್ಲ ಏನು ಪ್ರೈಸಲ್ಲಿದೆ?
ಇದೆಲ್ಲ forty madam, forty rupees.
Forty rupees. ಹ್ಞೂ
ಇದು ಇದು ಅದ ಮೇಡಮ್, ಇದು ಜಸ್ಟ್
ಮತ್ತು ನೀವು ಹೇರ್ಗೆ ಏನಾದರೂ ಡಿಸೈನ್ ಮಾಡ್ಕೋಬೇಕು ಅಂದಾಗ ಸೈಡ್ಗೆ ಒಂದು ಇಟ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ ಇದು. ಎಷ್ಟು ವೆರೈಟಿ ಕ್ಲಿಪ್ಸ್ ಇದೆ. ಮತ್ತು ಮಕ್ಳಿಗೆ ಏನಾದರೂ ಬೇಕಂದರೆ ಫ್ಯಾನ್ಸಿಯಾಗಿ ಈ ಥರದ್ದೆಲ್ಲ ಇದೆ ಇಲ್ಲಿ.
ಈ ಟೈಪ್ ಹ್ಯಾಂಡ್ ಬ್ರಾಸ್ಲೆಟು ಇದೆ ಮೇಡಮ್, ಇದು ಚಲೋ ಇದೆ,
ಹ್ಞೂ ಹ್ಞೂ
ಒಳ್ಳೆ ಕ್ವಾಲಿಟಿ.
ಅದಿದೆ. ಮತ್ತು ಈ ಥರ ನಾವೇನಾದರೂ ನಾಟೆಲ್ಲ ಹಾಕಿದಾಗ ಅದಕ್ಕೆ ಡಿಸೈನ್ ಮಾಡೋಕ್ಕೆ ಹೂಗಳೆಲ್ಲ ಇದೆ, ದಿಂಡು.
ವುಡನಿಂದ ಕೋಮ್ಸ್ ಅದಾವ ಮೇಡಮ್.
ಹಾಂ, ಇಲ್ಲಿ ನೋಡಿ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ಸೈಡಲ್ಲಿ ಹಾಕೋಕ್ಕೆ. ಇದೆಲ್ಲ ಏನು ಪ್ರೈಸಲ್ಲಿದೆ ಸರ್?
ಅದು sixty five madam, discount ಆಗ್ತೈತಿ ನಮ್ಮ.
Sixty five rupees. ಹ್ಞೂ
ಈ ಟೈಪ್ ಸಾಟಿನಿಂದ ಕ್ಲಿಪ್ಸ್ ಅದಾವ, ಕಲರ್ಸ್ ವೆರೈಟೀಸ್
ಓ, ಈಗ ಜಡೆ ತುಂಬ ಸಣ್ಣ ಇತ್ತಂದಾಗ ಇದನ್ನು ಹಾಕಿ ಕ್ಲೋಸ್ ಮಾಡಿಬಿಟ್ರೆ ನಾಟ್ ಥರ ಕಾಣಿಸುತ್ತೆ. ಅದ್ರಲ್ಲಿ ನಾವು ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಕೊಬೋದು.
ಕಲರ್.
ಬ್ಯೂಟಿಫುಲ್. ಹ್ಞೂ ಮತ್ತು ಈ ಥರ ಸ್ಪಾಂಜಸ್ಗಳೆಲ್ಲ ಸಿಗುತ್ತೆ. ಸ್ಪಾಂಜಸ್ ಎಲ್ಲ ಏನು ಪ್ರೈಸಲ್ಲಿದೆ ನಿಮ್ಮಲ್ಲಿ?
ಇದು ಹಂಡ್ರೆಡ್ ರುಪೀಸ್, ಒನ್ ಟ್ವೆಂಟಿ ಎಲ್ಲ ಬೇರೆ ಬೇರೆ ಇದೆ.
ಹ್ಞೂ ಕೂಮ್ಸ್ ಇದೆ. ಮತ್ತು ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋಕೆ, ಹೇರ್ ಕಲರ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆಲ್ಲ ಬ್ರಷ್ ಇದೆ. ಇದು ಏನು ಇದೆ ಸರ್ ಪ್ರೈಸ್ ಇದು?
ಇದು ಒನ್ ಫಿಫ್ಟಿ ಇದೆ ಮೇಡಮ್.
One fifty rupees.
ಇದು ಸಾರಿ ಮಾರಿ ಎಲ್ಲ ಗ್ರ್ಯಾಂಡ್ ಫಂಕ್ಷನಿಗೆ ನಡೀತೈತಿ.
ಕಲರ್ಸ್ ಎಲ್ಲ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು.
ಇದು ಇನ್ನೊಂದು ಇದು ಸ್ಕ್ರಂಚೀಸ್ ಇದೆ ನಮ್ಮ ಕಡೆ.
ಹ್ಞೂ ಸಾಫ್ಟ್ ರಿಬ್ಬನ್ಸ್ ಇದೆಲ್ಲ ಏನು ಪ್ರೈಸಲ್ಲಿದೆ?
ಇದು ಥರ್ಟಿ ರುಪೀಸ್, ಇದು ಟ್ವೆಂಟಿ ರುಪೀಸ್ ಎಲ್ಲ ಬೇರೆ ಬೇರೆ ಇದೆ.
Thirty rupees. ಹ್ಞೂ ಓಕೆ, ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಟೈಪ್ ಅದು ಹೊಸದು ಬಂದಿದೆ,
ಹ್ಞೂ ರಿಬ್ಬನ್ಸು ಇದೆಲ್ಲ ಏನು ಪ್ರೈಸಲ್ಲಿದೆ?
ಅದು thirty rupees madam.
Thirty rupees. ಜಾಸ್ತಿ ತೊಗೊಂಡ್ರೆ ಏನಾದ್ರು ಡಿಸ್ಕೌಂಟ್ ಹಾಕ್ಕೊಡ್ತೀರಾ?
ಆಗ್ತಿತ್ತು ಮೇಡಮ್, ಆಗ್ತಿತ್ತು. ಟೂ ಪೀಸ್ ತೊಗೊಂಡ್ರೆ ಫಿಫ್ಟಿ ಪೇರ್ ಮಾಡಿಕೊಡ್ತೀವಿ.
ಓಕೆ ಓಕೆ. ಇದೆಲ್ಲ ನೋಡಿ ಇವಾಗ ಲೇಟೆಸ್ಟಾಗಿ ಬಂದಿರುವಂಥ headbands, hairbands ಇದೆಲ್ಲ ಈ ಥರದ್ದೆಲ್ಲ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಟ್ವೆಂಟಿ ರುಪೀಸ್ ಅಂತೆ ಪರ್ ಪೀಸು. ನೀವು ಜಾಸ್ತಿ ತೊಗೊಂಡ್ರೆ ಕಡಿಮೆ ಬೀಳುತ್ತೆ ಇಲ್ಲಿ ಅಲ್ವಾ ಸರ್?
ಅದು ಬಿಟ್ಟರೆ ವುಡನ್ ಕೋಮ್ಸ್ ಇದೆ.
ಇದು ಸೇಫ್ಟಿ ಪಿನ್ಸು. ಹಾಂ
ಈ ಟೈಪ್ ವುಡನ್ ಕೋಮ್ಸ್, ಕೋಮ್ಸ್ ಸೀಸರ್ಸ್, ಈ ಟೈಪ್ ಹ್ಯಾಂಡ್ ಬ್ಯಾಗು ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಟ್ರೆಡಿಷ್ನಲ್ ನಿಮಗೆ
ಹ್ಞೂ
ಅಲ್ಲಿ ಹೋದ್ರೆ ಟೂ ಫಿಫ್ಟಿ ಎಲ್ಲ ಸಿಗುತ್ತಿದೆ.
ಇದು ಏನು ಪ್ರೈಸ್ ಸರ್ ಇದು?
ನಮ್ಮ ಕಡೆ ಎಲ್ಲರ ಕಡೆ ಟೂ ಫಿಫ್ಟಿ ಇತ್ತು, ನಮ್ಮ ಕಡೆ ಕಡಿಮೆ ಆಗಿ ಒನ್ ನೈಂಟಿ ಇದೆ.
ಫಿಫ್ಟಿ ರುಪೀಸಾ? ಹ್ಞೂ One ninety rupees. Okay.
ಚಲೋ ಇದೆ, ಪರ್ಲಿನ್ ಬರ್ತಿದೆ.
ಹ್ಞೂ ಇದೆಲ್ಲ ಕ್ಲಿಪ್ಸ್ ಏನು ಪ್ರೈಸಲ್ಲಿದೆ?
ಇದೆಲ್ಲ ten rupees madam.
Ten rupees. ಯಾವ್ದು ತೊಗೊಂಡ್ರು ಟೆನ್ ರುಪೀಸ್ ಇದು.
ಎಲ್ಲ ತಗೊಂಡು
ಅದ್ರೊಳಗೆ ಅದಕ್ಕಿಂತ ಚಲೋ ಮೇಡ್ ಇನ್ ಕೊರಿಯಾ ಬೇಕಂದ್ರೆ
ಬಟರ್ಫ್ಲೈ ಕ್ಲಿಪ್ಸ್ ಕೂಡ ಇದೆ ಇಲ್ಲಿ, ಅದೆಲ್ಲ ತೋರಿಸ್ತೀವಿ ಸರ್. ಆಯಿತು
ಪಟೇಲ್ ನೆಕ್ ಪರ್ಫ್ಯೂಮ್ ಐತೆ ರೀ ಮ್ಯಾಮ್.
ಸರ್. ಇವಾಗ ಪರ್ಫ್ಯೂಮ್ ಯಾವ್ದು ಚೆನ್ನಾಗಿದೆ ಗರ್ಲ್ಸ್ಗೆ, ಅಂದರೆ ವುಮೆನ್ಸ್ಗೆ, ಆಫೀಸು ವರ್ಕಿಗೆ?
ಆಫೀಸಿಗೆ ಅಂದರೆ ಇದೈತೆ ಮೇಡಮ್. ಇದು ನಮ್ಮ ಕಡೆ ಭಾಳ ಹೈಯೆಸ್ಟ್ ಸೇಲಿಂಗ್ ಇದೆ ಪಟೇಲ್ ನೆಕ್ ಪರ್ಫ್ಯೂಮ್.
ಹ್ಞೂ ಇದು ಹೆಂಗೆ ಬರುತ್ತೆ ಫ್ರಾಗ್ರೆನ್ಸ್ ಯಾವ ಥರ ಇದು?
ಇದು ಇದು ಭಾಳ ಚಲೋ ಇದೆ ಮೇಡಮ್. ನೀವು ಒಂದ್ಸಲ ಹೊಡ್ಕೊಂಡ್ರೆ ಅಡ್ಬಿ ತೊಳೆದು ವಾಸನೆ ಹೋಗಂಗಿಲ್ಲ, ಅಷ್ಟು ಚಲೋ ಇದೆ.
ಹ್ಞೂ ಹ್ಞೂ ಒಂದ್ಸರಿ ಮಾಡಿ ಸರ್ ಹಾಗೆ.
ಇದ್ರೊಳಗೆ ಟೂ ವೆರೈಟೀಸ್ ಇದೆ.
ಅಷ್ಟು ಗೊತ್ತಾಗ್ತಾಯಿಲ್ಲ ಇದರಲ್ಲಿ.
ಇದ್ರೊಳಗೆ ಟೂ ವೆರೈಟೀಸ್ ಇದೆ.
ಟೂ ಟು ತ್ರೀ ಡೇಸ್ ವಾಸನೆ ಹೋಗಿ ನೋಡ್ರಿ ಮ್ಯಾಮ್ ಇದು.
ಇವಾಗ ಬರ್ತಾ ಇದೆ ನೋಡಿ. ಇದು ಪ್ರೈಸ್ ಏನಿದೆ ಇದು?
ಇದು ತ್ರೀ ಫೋರ್ ಸೆವೆಂಟಿ ಇದೆ.
Four seventy. Okay. ಹ್ಞೂ ಇದೆಲ್ಲ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ ಪರ್ಫ್ಯೂಮ್ಗಳು.
ಡೈಲಿ ಇದೆ. ಅತ್ತರ್ ಬೇಕಂದ್ರೆ ಅತ್ತರು ಇದೆ.
ತುಂಬ ಓವರ್ ಸ್ಮೆಲ್ ಇಲ್ಲ, ಮೈಲ್ಡಾಗಿದೆ, ಚೆನ್ನಾಗಿದೆ. ಹ್ಞೂ ಮತ್ತು ನೇಲ್ ಪಾಲಿಷ್ಗಳೆಲ್ಲ ಇದೆ, ನೇಲ್ ಶೇಡ್ಸು ಮಾರ್ಸ್ ಬ್ರ್ಯಾಂಡ್ದು. ಇದೆಲ್ಲ ಪ್ರೈಸ್ ಏನಿದೆ?
ಸಿಕ್ಸ್ಟಿ ರುಪೀಸ್ ಇದೆ.
Sixty rupees.
Inside ಇನ್ ಬೇಗ ಇನ್ಸೈಡ್ ಇದು ಐತೆ.
ಹ್ಞೂ ಎಲ್ಲ ಫಿಫ್ಟೀನೇನಾ? ಸಿಕ್ಸ್ಟಿ.
ಹಿಂಗೆ
ಬಿಂದಿ ಎಲ್ಲ ಇದು ಫೈವ್ ರುಪೀಸಾ?
ಹಾಂ, ಫೈವ್ ರುಪೀಸ್ ಬೇಕು.
ಫೈವ್ ರುಪೀಸ್ಗೆ ನೋಡಿ ಈ ಥರ ಬಿಂದೀಸ್ಗಳೆಲ್ಲ ಸಿಗುತ್ತೆ ನಿಮಗೆ.
ಇದೆಲ್ಲ ಟೆನ್ ರುಪೀಸ್ ಇದೆ.
ಹ್ಞೂ ಹ್ಞೂ ಡಿಸೈನ್ ಬಿಂದೀಸ್ಗಳೆಲ್ಲ ಇದೆಯಾ?
ಸಿಂಗಲ್ ಸ್ಟೋನ್ ಬಿಂದಿ ಎಲ್ಲ ಬೇಕಂದ್ರೆ ಎಲ್ಲ ಸಿಗ್ತದೆ. ಇಲ್ಲೇ ಐತೆ ನೋಡಿ, ಎಲ್ಲ ಇದೆ. ಇಲ್ಲ ನೋಡಿ,
ಹ್ಞೂ ಇದೆಲ್ಲ ಮಕ್ಕಳಿಗೆ ಯೂಸ್ ಮಾಡುವಂಥ hairaccessories.
ಈ ರೇಟ್
ಇದೆಲ್ಲ ಏನಿದೆ ಸೆಟ್ಟು?
ಇದು ಪೂರ ಸೆಟ್ ಇಲ್ರಿ ಮ್ಯಾಮ್, ಸಿಂಗಲ್ ಪೀಸು ಕೊಡ್ತೀವಿ. ಟ್ವೆಂಟಿ ರುಪೀಸ್ ಪರ್ ಪೀಸ್ ರೀ ಇದು.
Twenty rupees.
ಹಾಂ, ಪೇರ್ ತೊಗೊಂಡ್ರೆ ನಿಮ್ಗೆ ಕಡಿಮೆ ಬಿಡುತ್ತೆ, ಥರ್ಟಿ ರುಪೀಸ್ ಅಂದ್ರೆ ಕಡಿಮೆ ಮಾಡ್ಕೊಡ್ತೇವೆ.
Okay okay full ಇದನ್ನೇ ತೊಗೊತೀನಿ ಅಂದರೆ ಕಲರ್ಸ್ ಕಲರ್ಸ್ ಇದೆಯಲ್ಲ, ಹೋಲ್ಸೇಲ್ ಆಗಿ ಕಮ್ಮಿ ಬೀಳುತ್ತೆ.
ಹಂಗೆ ರೇಟ್ ನೋಡಿ ಕೊಡ್ತೇವೆ, ಹೋಲ್ಸೇಲ್ ರೇಟ್ ಆಗಿ ಕೊಡ್ತೇವೆ.
ಓಕೆ. ಹ್ಞೂ ಇದು ನೋಡಿ ಇವಾಗ ಲೇಟೆಸ್ಟಾಗಿ ಬಂದಿದೆ ಈ ಥರ ಪಿನ್ಸು.
ಅದ್ರೊಳಗೆ ಸ್ಟೋನಿಂದ ಬೇಕಂದ್ರೆ ಸ್ಟೋನಿಂದ ಇದೆ.
ಇದೆಷ್ಟಿದೆ ಇದು?
ಅದು ಥರ್ಟಿ ರುಪೀಸ್ ಇದೆ ಪೂರ ಸೆಟ್.
ಸೆಟ್ ತರ್ಟಿ ರುಪೀಸಾ? ಮತ್ತು ಈ ಥರ ಸೈಡ್ ಪಿನ್ಸ್ಗಳು ಇದೆಲ್ಲ ಮಕ್ಳಿಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದು ನ್ಯೂಲಿ ಬಂದೈತೆ ನೋಡ್ರಿ. ಇದು ಜಡಿಗೆ ಹಾಕೋದು, ರಬ್ಬರ್ ಬ್ಯಾಂಡ್ ಹಾಕ್ತಾರಲ್ರಿ,
ಹಾಂ, ಅದೊಂದು ತೋರಿಸ್ತೀರಾ ಸರ್ ಅದು?
ರಿಂಗ್ ರಿಂಗ್ ಮಾಡೋದು ಇರ್ತೈತಿ.
ಹ್ಞೂ ಅದು ಮಕ್ಳಿಗೆ ಹಾಕಿದಾಗ ಖುಷಿ ಆಗುತ್ತೆ ಅಲ್ಲ?
ಹಾಂ, ಹಿಂಗೆ ಹಿಂಗೆ ಹೆಂಗೆ ಮಾಡಿ ಹಿಂಗೆ ರಿಂಗ್ ರಿಂಗ್ ಹಚ್ಚಿ ಬಿಡುದು ನೀವು.
ಹಾಂ, ಜಸ್ಟ್ ಉದ್ದಕ್ಕೂ ಹಿಂಗೆ ಹಾಕೋದಷ್ಟೇ, ಚೆನ್ನಾಗುತ್ತೆ.
ಜ ಹಾಂ, ಇದು only fifty rupees.
ಎಷ್ಟಿದು? Fifty rupees. ನೋಡಿ ಈ ಥರ ಬರುತ್ತೆ.
ಅದ್ರೊಳಗೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಸಿಗ್ತಾವೆ, ಪಿಂಕ್ ಕಲರ್, ಬ್ಲ್ಯಾಕ್ ಕಲರ್.
ಹ್ಞೂ ಹ್ಞೂ ನಮಗೆ ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೆ?
ಹಾಂ,
ಪಿಂಕ್ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
Pink colour.
ಇಷ್ಟು ಕಲರ್ಸ್ ಇದೆ.
ಹಾಂ ರೀ.
ಹ್ಞೂ ಸ್ಯಾಟಿನ್ ಕ್ಲಾತಲ್ಲಿ ಮಾಡಿರೋಂಥ ರಿಬ್ಬನ್ಸ್ಗಳು. ಮತ್ತು ನಾವು ಕಾಲು ಕಟ್ಕೊತೀವಲ್ಲ ದಾರ, Anklets.
Anklet.
ಇದೆಲ್ಲ ಸೈಡ್ ಪಿನ್ಸೇನಾ?
ಹಾಂ ರೀ, ಇದು ಹಾಂ ಸೈಡ್.
ಹೇರ್
ಇದು ಸೆಂಟರ್ ಕ್ಲಿಪ್ ಇದೆ ಇಡೀ ಸ್ಟೋನಿಂದ.
ಹಾಂ ಹಾಂ ಸೆಂಟರ್ ಕ್ಲಿಪ್ಸು.
ಇದ್ರೊಳಗೆ ಮ್ಯಾಟ್ ಒಳಗೆ ಬೇಕಂದ್ರೆ ಮ್ಯಾಟ್ ಒಳಗೂ ಇದೆ.
ಹ್ಞೂ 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 ಮತ್ತು ಬನ್ಸ್ ಇದೆ.
ಸೆಂಟರ್ ಕ್ಲಿಪ್ಸ್ ಬನ್ಸ್ ಇದೆ. ಇದು ಇದು ಬರುತ್ತೆ
ತುಂಬಾ ಕಲೆಕ್ಷನ್ಸ್ ಇದ್ದಾವೆ, ಕೂಮ್ಸ್ಗಳಿದ್ದಾವೆ, ವೆರೈಟಿ ಆಫ್ ಕೂಮ್ಸ್ ಇದೆ.
ಎಳಿ.
ಏನೇನು cosmetics ಇದೆ ನಿಮ್ಮಲ್ಲಿ?
ಇದು ಮ್ಯಾಬ್ಲಿನ್ ನ್ಯೂಯಾರ್ಕ್ ಮೇಡಮ್, ಫಿಟ್ಮಿದ್ ಇದು ಫೌಂಡೇಶನ್ ಬರ್ತೈತಿ.
ಫಿಟ್ಮೀದಿದೆ, ಫೌಂಡೇಶನು, ಮ್ಯಾಟ್, ಪೋರ್ಲೆಸ್ಸು. ಸರ್, ಮತ್ತು ನಿಮ್ಮ ಶಾಪಲ್ಲಿ, ಒಂದು ಸೆಕೆಂಡ್ ಸರ್, ಈಗ ಶಾಪಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಕೆಲವೊಬ್ರಿಗೆ ಐಡಿಯಾಸ್ ಇರಲ್ಲ ಯಾವ ಸ್ಕಿನ್ ಟೋನ್ಗೆ ಯಾವ್ದು ತೊಗೋಬೇಕು ಅಂತ.
ಹಾಂ ಮೇಡಮ್, ಇದ್ರೊಳಗೆ ಶೇಡ್ಸ್.
ಅದನ್ನೆಲ್ಲ ನೀವು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ತೊಗೊಳೋದಕ್ಕೆ ಹೆಲ್ಪ್ ಮಾಡ್ತೀರಾ?
Yes ma'am, yes ma'am.
ಮತ್ತು ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ cosmetics?
ನಮ್ಮ ಕಡೆ cosmetics ಮೇಡಮ್ ಟೂ ಹಂಡ್ರೆಡ್ಲಿಂದ ಸ್ಟಾರ್ಟ್ ಆಗ್ತೈತಿ.
ಹ್ಞೂ ಟೂ ಓಕೆ.
ಅಂದ್ರೆ ಹಂಡ್ರೆಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಅದು ಬಿಟ್ಟರೆ ಡ್ಯಾಸ್ಲರಿಂದ ಐತಿ ನೈಂಟಿ ರುಪೀಸ್, ಹಿಂಗೆ ಹಿಂಗೆ ಕಾಸ್ಮೆಟಿಕ್ಸ್ ಸ್ಟಾರ್ಟ್ ಆಗೈತಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನೀವು ಹೆಂಗೆ ರೇಂಜ್ ವೈಸ್ ತಗೋತೀರಿ ಹಂಗೆ ನಮ್ಮ ಕಡೆ ಪ್ರೈಸ್ ಐತಿ.
ಓಕೆ, ಈಗ ಫಸ್ಟು ನಾವು ಮಾಯ್ಶ್ಚರೈಸರು ಮತ್ತು ಪ್ರೈಮರಿಂದ ಸ್ಟಾರ್ಟ್ ಮಾಡೋಣ ಸರ್.
ಎಸ್ ಮ್ಯಾಮ್.
ಯಾವುದು ಮ್ಯಾಟ್ ಫಿನಿಶಿಂಗ್ ಮೇಕಪ್ಗೆ ಏನೇನು ಬೇಕು ಅದನ್ನು ಒನ್ ಬೈ ಒನ್ ಹೇಳ್ತಾ ಹೋಗಿ ಸರ್ ನಮಗೆ.
ಇದು ಪ್ರೈಮರ್ ಮೇಡಮ್, ಇದು ಹಲ್ರಿ ಹುಡಾ ಎಚ್ ಡಿ ಪ್ರೈಮರ್.
ಓಕೆ, ಯಾವ ಬ್ರ್ಯಾಂಡ್ ಇದೆ ಇದು? ಹ್ಞೂ ಓಕೆ, ಹ್ಞೂ ಹುಡಾದ.
ಹಾಂ, ಹುಡಾದ ಮ್ಯಾಮ್. ಮತ್ತು ಅದು ಬಿಟ್ಟರೆ ಇದು ಇನ್ಸೈಡಿನ್ ಬರ್ತೈತಿ three one primer, three in one.
Okay, H D primer Insight. ಇವಾಗ ಕರೆಂಟ್ಲಿ ಸ್ವಲ್ಪ ಟ್ರೆಂಡಿಂಗ್ ವೈರಲ್ ಆಗಿರುವಂಥ ಇನ್ಸೈಟ್ cosmetics ಇದು. ಇದು ಪ್ರೈಸ್ ರೇಂಜ್ ಏನು ಬರುತ್ತೆ? ತ್ರೀ ಟೆನ್ ರುಪೀಸ್ ಇದೆ, ಬಟ್ ನಮಗೆ ಏನು ಪ್ರೈಸಿಗೆ ಸಿಗುತ್ತೆ ಸರ್ ಇದೆಲ್ಲ?
ಇದು cosmetics ಒಳಗೆ ನಮ್ಮ ಕಡೆ ಫಿಕ್ಸ್ ರೇಟ್ ಮೇಡಮ್.
ಫಿಕ್ಸ್ ಏನು ಎಮ್ ಆರ್ ಪಿ ಇದೆ ಅದೇ ಕೊಡ್ತೀರಾ.
ಹಾಂ, ಅದೇ ಮ್ಯಾಮ್.
ಸೊ ಇದು ಕಂಪ್ಲೀಟ್ಲಿ ರೀಟೇಲ್ ಪ್ರೈಸಲ್ಲಿ ನಿಮಗೆ ಸಿಗುವಂಥ ಶಾಪ್ ಆಗಿರುತ್ತೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಸೂಪರ್ ಚಾಯ್ಸ್ಗೆ ಬಂದು ನೀವು ಪರ್ಚೇಸ್ನ ಮಾಡ್ಬೋದು.
ಅದು ಬಿಟ್ಟರೆ ನಮ್ಮ ಕಡೆ ಇನ್ನೊಂದು ಬಂದಿತ್ತು ಮೇಡಮ್, ಹಲ್ದ್ರಿ ಹುಡಾದ preparing up primer, vitamin C ಐತಿ.
ಹಾಂ ಹ್ಞೂ ಓಕೆ ಹ್ಞೂ
ಇದು ನಿಮಗೆ ಪ್ರೈಸ್ the two fifty ಐತಿ.
ಹ್ಞೂ ಟೂ ಫಿಫ್ಟಿ. ಹ್ಞೂ
ಅದು ಬಿಟ್ಟರೆ ಇನ್ನೊಂದಿದೆ, ಇದು Lakme vitamin C super glow.
Lakme. Okay ಹ್ಞೂ ಮತ್ತು ಇದು ಪ್ರೈಮರ್ಸ್ ಏನಾದರೂ ತೊಗೊಬೇಕಂತಂದಾಗ ಏನಾದರೂ ಅದಕ್ಕೂ ಇದೆಯಾ sir? Dry skin, oil skin ಆ ಥರದಕ್ಕೆ?
ಹಾಂ, ಅದಕ್ಕೂ ಇರ್ತಿತ್ತು ಮೇಡಮ್.
ಹ್ಞೂ
ಅದು ನಿಮ್ಗೆ ಸ್ಕಿನ್ ಪ್ರಿಪೇರ್ ಮಾಡಿ ಪರ್ಫೆಕ್ಟ್ ಇನ್ ಸ್ಕ್ರೀನ್ ಯಾವ ಮೊದ್ಲಿಗೆ ಚೆನ್ನಾಗಿ ಯೂಸ್ ಮಾಡಿರ್ತಾರೆ ಅವ್ರಿಗೆ ಬೇರೆದ, ಯಾರ್ಯಾರು ಈಗ ಸ್ಟಾರ್ಟಿಂಗ್ ಯೂಸ್ ಮಾಡಿ ಅವ್ರಿಗೆ ಬೇರೆ, ಹಿಂಗೆ
ಹ್ಞೂ ಹ್ಞೂ ಹಾಂ ಓಕೆ, ಈಗ ಮೇಕಪ್ಪೇ ಯೂಸ್ ಮಾಡಲ್ಲ ಅನ್ನೋರ್ಗೂ ಕೂಡ ಒಂದು ಬ್ರ್ಯಾಂಡ್ನ ನೀವು ಕೊಡ್ತೀರಾ ಸಜೆಸ್ಟ್ ಮಾಡಿ.
ಇದು ಪ್ರೈಮ್ ಬ್ರ್ಯಾಂಡ್.
ಹಾಂ, ಇದು ಯಾವುದು?
ಅದು ಬಿಟ್ಟರೆ ಅದು ಬಿಟ್ಟರೆ ನಾರ್ಮಲ್ ಅಂದರೆ ನಿಮಗೆ,
ಹಾಂ, Lakme vitamin C super glow. ಹ್ಞೂ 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 ಹಾಂ ಹಾಂ ಹುಡಾ ಪ್ರೈಮರ್ ಇದು.
ಹಾಂ, ಅದು ಬಿಟ್ಟರೆ ನಾರ್ಮಲ್ ಈಗ ನಾರ್ಮಲ್ ಲೋ ಬಜೆಟ್ ಅಂದರೆ ಹಂಡ್ರೆಡ್ ರುಪೀಸ್ ಏನು ಐತಿ ಬಿ ಬಿ ಹುಡಾ ಪ್ರೈಮ್.
ಹಾಂ, ಇದು ಚೆನ್ನಾಗಿದೆಯಾ ಇದು?
ಹಾಂ, ಇದು ಚೆನ್ನಾಗಿ ಬರ್ತೈತಿ.
ಓಕೆ ಹ್ಞೂ
ಅಷ್ಟು ಕಾಸ್ಟು ಜಾಸ್ತಿ ಏನಿಲ್ಲ, ಅಷ್ಟೇ ನಾರ್ಮಲ್ ಒಳಗೆ ಬರುತ್ತೆ.
ಹ್ಞೂ ಹ್ಞೂ
ಈಗ ಮೇಡಮ್, ಈಗ ನಾ ಈಗ ನಿಮ್ಗೆ ಈ ತೋರಿಸ್ತೇನೆ.
ಗೆ ಮ್ಯಾಚ್ ಆಗುತ್ತೆ ಸರ್ ಇದು ಮ್ಯಾಕು?
ಅದು ಮೇಡಮ್ ನಿಮ್ಗೆ ಗ್ಲೋ ಇರ್ತಾರಲ್ಲ, ಡ ಸ್ಕಿನ್ ಭಾಳ ಇದಾಗ್ತೈತಲ್ಲ, ಸ್ವೆಟ್ ಬರ್ತೈತಿ, ಅವ್ರಿಗೆ ನಡಿತೈತಿ.
ಹಾಂ ಹ್ಞೂ ಹಾಂ ಇದು ಸ್ವೆಟ್ ಇಟ್ಕೊಂಡಿರ್ತೀನಿ ಸರಿ ಅಂತ.
ಇದು ನನ್ನ ಸ್ಕಿನ್ ಬ್ರೌನ್ ಐತೆ ಮೇಡಮ್ ಸ್ವಲ್ಪ.
ಓಕೆ ಹ್ಞೂ ಇದು ಹೆಂಗೆ ಸೆಟ್ ಆಗುತ್ತೆ ಅನ್ನೋದನ್ನು ಒಂದು ಡೆಮೋ ತೋರಿಸ್ತಾ ಇದ್ದಾರೆ. ಓಕೆ, ಈ ಥರ ಶೇಡಲ್ಲಿ ಬರುತ್ತೆ. ಅಂದರೆ ಇದಕ್ಕಿಂತ ಒಂದು ಶೇಡ್ ಕಡಿಮೆನೇ ತೊಗೋಬೇಕಾಗಿರುತ್ತೆ ನಾವು.
ಅದು ಬಿಟ್ರೆ ಇದು ಇದು ಮಾರ್ಸಿಂದು ಇದು ಹೊಸದು ಇದು ಬಂದಿತ್ತು ಮೇಡಮ್ ಫೌಂಡೇಶನ್.
ಹ್ಞೂ ಹ್ಞೂ ಫೌಂಡೇಶನ್ ಇದು ಹೊಸದ ಸರ್ ಇದು?
ಈ ಟೈಪ್ ಹೈ ಕವರೇಜಿಂದ ಬಂದೈತಿ.
ಹಾಂ, ಚಲೋ ಇದೆ.
ಇದು ಚಲೋ ಐತಿ.
ಓಕೆ, ಇದು ಪ್ರೈಸ್ ಏನಿದೆ ಸರ್ ಇದು ಮಾರ್ಸು?
ಇದು ಮಾರ್ಸಿಂದ ಮೇಡಮ್
ಹ್ಞೂ, ಇಂಡಿಯನ್ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ ಅದ್ರ ಮೇಲೆ. ಫ್ರೆಂಡ್ಸ್, ನೀವು ಯಾರಾದರೂ ಧಾರವಾಡದಲ್ಲಿ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ ಆಗಲಿ ಅಂತ ಮಾಡ್ತಾ ಇದ್ದೀನಿ.
is madam three eighty.
Three eighty rupees Mars foundation. Okay. ಹ್ಞೂ,
ಈಗ ನಾನು ನಿಮ್ಗೆ ಮೇಡಮ್ ಇದು ತೋರಿಸ್ತೀನಿ.
ಮೇಕಪ್ದೆಲ್ಲ ಸಿಗುತ್ತೆ ನಿಮ್ಮಲ್ಲಿ A to Z.
Yes ma'am, A to Z ಸಿಗುತ್ತೆ.
Makeup fixer ಆಗಿರ್ಬೋದು, ಹಾಂ ಹಾಂ
ಪ್ರೈಮರ್ಲಿಂದ ಜಸ್ಟ್ ಪ್ರೈಮರ್ಲಿಂದ ಹೊಡೆದು ಮೇಕಪ್ ಮುಗಿಯೋ ಮಟ್ಟ, ಮೇಕಪ್ ಫಿಕ್ಸರ್ ಮಾಡೋ ಮಟ್ಟ ಎಲ್ಲ ಐಟಮ್ ಸಿಗ್ತಾವ.
ಎಲ್ಲ ಐಟಮ್ ಸಿಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಲಿಪ್ಸ್ಟಿಕ್ಸು, ಕಾಜಲ್ಸು ಇದೆಲ್ಲ ಯಾವ್ಯಾವ ಬ್ರ್ಯಾಂಡ್ಸ್ ಇದೆ ಸರ್?
ಈಗ ಲಿಪ್ಸ್ಟಿಕ್ ಇದು ಮೇಡಮ್ ಕಾಜಲ್ಸ್ ನಮ್ಮ ಕಡೆ ಹೈ ಬ್ರ್ಯಾಂಡ್ ಅಂದ್ರೆ ಮಾಲಿಯೋದು ಬರ್ತೈತಿ.
ಇದು ಹೈ ಬ್ರ್ಯಾಂಡಾ ಸರ್ ಇದು?
ಇದು ಹೈ ಬ್ರ್ಯಾಂಡ್.
ಅಂದರೆ ಸ್ಮಡ್ಜ್ ಪ್ರೂಫಾ ಇದು?
ಹಾಂ, smudge proof by twenty four hours stay. ಅದು ಬಿಟ್ಟರೆ ಸ್ವಿಸ್ ಬಿಟ್ಟಿದೆ.
ಹಾಂ, ಸ್ವಿಸ್ ಬ್ಯೂಟಿ.
ಇದು ಸ್ಮರ್ಜ್ ಪ್ರೂಫ್, ಇದು ವಿಟಮಿನ್ ಇ.
ಇದು ಎಮ್ ಆರ್ ಪಿ ಏನು ಬರುತ್ತೆ ಇದು?
The ಇದರದ್ದು M R P three hundred ಬರ್ತೈತಿ.
ತ್ರೀ ಹಂಡ್ರೆಡ್. ಮಾಮಾ ಅರ್ಥಕ್ಕಿಂತ ಇದು ಚೆನ್ನಾಗಿದೆಯಾ ಸರ್?
ಹಾಂ, ಮಾಮಾರ್ತ್ಲಿಂದ್ರ ಇದು ಚೆನ್ನಾಗಿದೆ.
ಇವಾಗ ನಿಮಗೆ ಫಾಸ್ಟ್ ಮೂವಿಂಗ್ ಇದೆಯಾ ಇದು?
ಹಾಂ, ಇದೆ ಮೇಡಮ್, ಇದೆ ಇದೆ ಹೌದು, ಸ್ವಿಸ್ ಬಿಟ್ಟಿದ್ದಿದೆ.
ಓಕೆ. ಹ್ಞೂ ಹ್ಞೂ
ಇದು ಮಾಮಾರ್ ತಿನ್ಬೇಕಂದ್ರೆ ಮಾಮಾರ್ದು ಇದೆ ನಮ್ಮ ಕಡೆ ಲಾಂಗ್ ಸ್ಟೇ ಕಾಜಲ್.
ಓಕೆ ಹ್ಞೂ ಓಕೆ ಹ್ಞೂ
ಬ್ಯಾಂಗಲ್ಸ್ ಇದು ಇದು ನಿಮಗೆ ವೆರೈಟಿ ಫಂಕ್ಷನ್ ವೇರ್ ಬ್ಯಾಂಗಲ್ಸ್.
ಹ್ಞೂ ಹ್ಞೂ
ನೀವು ಗ್ರ್ಯಾಂಡ್ ಲಾಚಾಸ್ ಏನೋ ಸೆಟ್ ಮಾಡಿಕೊಂಡು ಹಿಂಗೆ ಟೈಪ್ ನಾವು ಡಜನಿಗೆ ಫಿಫ್ಟಿ ರುಪೀಸ್ ಐತಿ.
ಹ್ಞೂ ಓಕೆ, ನಿಮ್ಮಲ್ಲಿ ಪ್ರೈಸ್ ಏನಿದೆ ಸರ್ ಡಜನ್ಗೆ ಬ್ಯಾಂಗಲ್ಸು?
ಇದು One set ಒಳಗೆ ತ್ರೀ ಡಜನ್ಸ್ ಬರ್ತಾವೆ.
Fifty rupees. ಓಕೆ,
ನಾವು ಒನ್ ಫಿಫ್ಟಿ ಆಗ್ತೈತಿ, ನಾವು ಡಿಸ್ಕೌಂಟ್ ಮಾಡಿ ಹಂಡ್ರೆಡ್ ರುಪೀಸ್ ಕೊಡೋಣ.
ಹ್ಞೂ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಜನ್ ಸಿಗ್ತಾ ಇದೆ.
ಹಾಂ ಮೇಡಮ್.
ಓಕೆ. ಹ್ಞೂ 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 ಕುಂದನ್ಸು, ಕ್ರಿಸ್ಟಲ್ಸು.
ಬ್ಯಾಂಗಲ್ ಮ್ಯಾಮ್, ಇದು ಕುಂದನ್ ಸೆಟ್ಟಿಂದ ಇದು ಫಂಕ್ಷನ್ ವೇರ್ ನಡೀತೈತಿ. ನೈಟಿಗೆ ಫಂಕ್ಷನಿಗೆಲ್ಲ ನಡೀತಾವ ಇದು.
ಹ್ಞೂ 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 ನೋಡಿ ತುಂಬ.
ಈ ಟೈಪ್ ಫಂಕ್ಷನ್ಸ್ ವೇರ್. ಇದು ಬಂದೈತಿ ನಮ್ಮ ಕಡೆ ಕ್ಲಿಪ್ಸ್.
ಹ್ಞೂ, ಇದು ಏನು ಪ್ರೈಸಲ್ಲಿದೆ ಸರ್ ನಿಮ್ಮಲ್ಲಿ?
ಅದು ಸೆವೆಂಟಿ ಫೈವ್ ಇದೆ ಮೇಡಮ್, ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಸೆವೆಂಟಿ ಫೈವ್ ರುಪೀಸಿಂದ. ಓಕೆ, ತುಂಬ ಚೆನ್ನಾಗಿದೆ ಇದು.
ಈ ಟೈಪ್ ಇದು ಒಯ್ದಲ್ಲ ಮೇಡಮ್, ಇದು ದುಲ್ಹನ್ ಸೆಟ್ ಅಂತಾರೆ ಇದು.
ಡೋಲನ್ ಸೆಟ್ಟಾ? ಹ್ಞೂ, ಬ್ಯಾಂಗಲ್ಸು.
ಇದು ನೀವು ಅದು ವೆಲ್ವೆಟ್ ಬ್ಯಾಂಗಲ್ಸ್ ಹಾಕಿ ಇಲ್ಲಿ ನೀವು ಇದು ಮಾಡ್ಕೋಬೋದು.
ಹಾಂ, ಈ ಟ್ರೆಡಿಷ್ನಲ್ ಔಟ್ಫಿಟ್ನ ವೇರ್ ಮಾಡಿದಾಗ ಸ್ಯಾರೀಸ್ ಎಲ್ಲ ಸಿಲ್ಕ್ ಸ್ಯಾರೀಸ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಇದು.
ಹಾಂ,
ಇದು ಪ್ರೈಸ್ ಏನು ಬರುತ್ತೆ ಸರ್ ಇದು?
ಇದು ಪ್ರೈಸ್ ಮೇಡಮ್ ನಿಮ್ಗೆ ಇದು ತ್ರೀ ಫಿಫ್ಟಿ ಐತಿ ಮೇಡಮ್.
ತ್ರೀ ಫಿಫ್ಟಿ. ಹ್ಞೂ, ಓಕೆ.
ಇದು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಎಷ್ಟಕ್ಕೆ ಸಿಗುತ್ತೆ ಸರ್ ಡಿಸ್ಕೌಂಟ್, ಆಫ್ಟರ್ ಡಿಸ್ಕೌಂಟು?
ಇದ್ರೊಳಗೆಲ್ಲ ಡಿಸ್ಕೌಂಟ್ ಇರ್ತಾವೆ. ಇದು ತ್ರೀ ಹಂಡ್ರೆಡ್ ಹಿಂಗೆಲ್ಲ ಬೀಳ್ತೈತಿ ಮೇಡಮ್.
ತ್ರೀ ಹಂಡ್ರೆಡಿಗೆ ಸಿಗುತ್ತೆ. ಓಕೆ, ಫಿಫ್ಟಿ Imitationjewelleries ಕೂಡ ಇದೆ. ಇದೆಲ್ಲ ಪ್ರೈಸು ಅದು ಅದರ ಮೇಲೆ ಡಿಪೆಂಡ್ ಆಗುತ್ತೆ, ನಿಮಗೆ ಏನೇನು ಬೇಕು ಡಿಸೈನ್ಸ್ ಮೇಲೆ.
ನಾವು ಡಿಸ್ಕೌಂಟ್ ಮಾಡ್ತೀವಿ, ಎಲ್ಲ ಒಳಗೆ ಡಿಸ್ಕೌಂಟ್ ಇರ್ತೈತಿ ಮೇಡಮ್.
ಓಕೆ
ಅದು ಬಿಟ್ಟರೆ ಇದು ಹೊಸ ಟೈಪ್ ನಮ್ಮ ಕಡೆ ಇಯರಿಂಗ್ಸು ಬಂದಾವೆ ಮೇಡಮ್.
ಓಕೆ ಹ್ಞೂ ಫ್ಯಾನ್ಸಿ ಆಗಿರುವಂಥ ಇಯರಿಂಗ್ಸು.
ಈ ಟೈಪ್ ಅಮೇರಿಕನ್ ಗೋಲ್ಡ್ ಡೈಮಂಡ್ಲಿ ಅಂದ್ರೆ ಇದು ಇಯರಿಂಗ್ಸು ಬಂದಾವೆ.
ವಾವ್. ಹ್ಞೂ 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 ಇದು ಪ್ರೈಸ್ ಏನು ಬರುತ್ತೆ ಸರ್ ಇದು?
ಇದು ವೆರಿ ಚೆನ್ನಾಗಿದೆ. ನೈಟ್ ಫಂಕ್ಷನ್ಸ್ ಎಲ್ಲ ಲಾಚ ಮೇಲೆ ಎಲ್ಲ ಚಲೋ ಕಾಣಿಸ್ತಿದೆ. ಇದನ್ನು ಮೇಡಮ್ ನಿಮ್ಗೆ ಫೈವ್ ಫಿಫ್ಟಿ ಬೀಳ್ತೈತಿ. ಇದು ಕಲರ್ ಮೇಲೆ ಪ್ರೈಸ್ ಇರ್ತೈತಿ.
ಫೈವ್ ಫಿಫ್ಟಿ. ಬ್ಯೂಟಿಫುಲ್ ಆಗಿದೆ. ಅಮೆರಿಕನ್ ಡೈಮಂಡ್ಸಲ್ಲಿ ಬ್ಯೂಟಿಫುಲ್ ಆಗಿರೋ ಇಯರಿಂಗ್ ಸೆಟ್ಸ್ ಇದೆ. ಫೈವ್ ಫಿಫ್ಟಿ ಆಗಿರುತ್ತೆ. ಇದು ಸೆಟ್ ಸಿಗುತ್ತಾ ಅಥವಾ ಸಿಂಗಲ್ ಇದೆಲ್ಲ?
ಇದು ನಿಮ್ಗೆ ಸೆಟ್ ಬೇಕಂದ್ರೆ ಸೆಟ್ಟು ಸಿಗ್ತೈತಿ.
ನೆಕ್ ಪೀಸ್ ಅದು ಸಿಗುತ್ತಾ?
ಹಾಂ, ನೆಕ್ ಪೀಸ್ ಸೆಟ್ಟು ಸಿಗ್ತೈತಿ. ಅದು ಬಿಟ್ಟರೆ ಒಂದು ಹೊಸದು ಬಂದಿದೆ ಮೇಡಮ್.
ಹ್ಞೂ, ಈ ಥರ ನೋಡಿ, ನೀವೇನಾದ್ರು ಫ್ಯಾನ್ಸಿಯಾಗಿ ಸಿಂಗಲ್ ಹಾಕ್ತೀನಿ ಅಂದಾಗ ಈ ಥರದ್ದು ಒಂದು. ನೆಕ್ಸ್ಟ್ ಇಲ್ಲಿ ಬಂದರೆ hairaccessories ಇದೆ, ನೀವು ನೋಡ್ತಾ ಇರ್ಬೋದು. headbands ಆಗಿರ್ಬೋದು,
ಇದೆ ತೋರಿಸ್ತೇನೆ. Fancy ಆ ಸೈಡ್
hairbands ಇದೆಲ್ಲ ಇದೆ.
ಈ ಗ್ಯಾರಂಟಿ ಮಂಗಲ್.
ಆ್ಯಂಡ್ ಇಲ್ಲಿ ಇದೆಲ್ಲ ಇಯರಿಂಗ್ಸ್ ಎಲ್ಲ ಏನೇನು ಪ್ರೈಸ್ ಇದೆ ಸರ್? ಎಲ್ಲ ಮೇಲೆ ಡಿಸ್ಪ್ಲೇ ಮಾಡಿದ್ದೀರಾ? ವೆಸ್ಟರ್ನ್ ಇಯರಿಂಗ್ ಕಲೆಕ್ಷನ್ಸು, ಜುಮ್ಕಾಸು ಎಲ್ಲ ಫ್ಯಾನ್ಸಿ ಆಗಿರುವಂಥ ವೆರೈಟೀಸ್ ಎಲ್ಲ ಸಿಗುತ್ತೆ ನಿಮಗೆ.
ಮ್ಯಾಮ್, ಇಲ್ಲಿ ಒಂದು ಫಂಕ್ಷನ್ಸ್ ಬೇಕಾದ್ರೆ ಈ ಟೈಪು ಈ ಸರ ಸಿಗ್ತೈತೆ.
ಹ್ಞೂ ಹ್ಞೂ ಚೋಕರ್ಸು. ಹಾಂ
ಈ ಟೈಪ್ ಸೆಟ್ ಸಿಗ್ತೈತೆ.
ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿದೆ?
ಇದು twelve fifty ma'am.
Twelve fifty. ಇದೆಲ್ಲ ಡಿಸ್ಕೌಂಟ್ ಸಿಗುತ್ತಾ?
Discount ಬಿಡ್ತೈತಿ, ಡಿಸ್ಕೌಂಟ್ ಸಿಗುತ್ತೆ ಮೇಡಮ್.
ಹ್ಞೂ
ಎಲ್ಲದ್ರೊಳಗೂ ಡಿಸ್ಕೌಂಟ್ ಐತಿ.
ಓಕೆ
cosmetics ಒಳಗೆ ಅಷ್ಟೇ ನಮಗೆ ಎಮ್ ಆರ್ ಪಿ ಕೊಡ್ತಾರೆ.
ಓಕೆ cosmetics ಮಾತ್ರ ರಿಟೇಲ್ ಪ್ರೈಸಲ್ಲಿ ಸಿಗುತ್ತೆ, ಮಿಕ್ಕಿದೆಲ್ಲದು ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಹಾಕೊಡ್ತಾರೆ.
ಅದು ಬಿಟ್ಟರೆ ಇದು Amazon six hundred forty five madam.
Wow, super.
ಇದು ನಾವು ಡಿಸ್ಕೌಂಟ್ ಮಾಡಿನೂ ಕೊಡ್ತೀವಿ ನಿಮಗೆ.
ಹ್ಞೂ ಇದ್ರಲ್ಲಿ ಸಿಂಪಲಾಗಿ ಬೇಕಂದ್ರೂ ಸಿಗುತ್ತಾ?
ಸಿಂಪಲ್ ಬೇಕಂದ್ರೂ ಸಿಂಪಲು ಸಿಗ್ತಿದೆ, ಸಿಂಗಲ್ ಲೇಯರಿಂದು ಸಿಗ್ತಿದೆ ಸಿಂಪಲ್ ಆಗಿ.
ಹ್ಞೂ ಓಕೆ. ಸಿಂಪಲ್ ಅಂದರೆ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ?
ಅದು ಸಿಂಪಲ್ ಅಂದರೆ ಏಯ್ಟ್ ಹಂಡ್ರೆಡ್ಲಿಂದ ಸ್ಟಾರ್ಟ್ ಆಗುತ್ತೆ.
ಏಯ್ಟ್ ಹಂಡ್ರೆಡ್ ರುಪೀಸಿಂದ. ಇದು ನೋಡಿ, ಬ್ಯೂಟಿಫುಲ್ ಆಗಿದೆ ನೆಕ್ ಪೀಸ್ ಇದು. ಎಷ್ಟು ಕ್ಯೂಟ್ ಆಗಿದೆ. ಸಿಂಪಲ್ ಆಗಿ ಡೈಮಂಡ್ಸ್ನ ವೇರ್ ಮಾಡಿದಷ್ಟು ಫೀಲ್ ಆಗುತ್ತೆ, ಬಟ್ ಪ್ಯೂರ್ ಡೈಮಂಡ್ ಅಲ್ಲ. ಹ್ಞೂ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಇಯರಿಂಗ್ ಈ ಥರ ಬರುತ್ತೆ. ಹಾಂ, ಆ ಗ್ರೀನ್ ಒಂದು ತೋರಿಸಿ ಸರ್. ಇದಿದು ಎಮ್ರಾಯ್ಡ್.
ಇದು ಡಬಲ್ ಲೇಯರ್ ಬರ್ತಿದೆ ಮೇಡಮ್.
ಓಕೆ.
ಹಾಂ ಜೀನ್.
ಹ್ಞೂ ಈ ಥರ ಬರುತ್ತಾ ಲೇಯರ್. ಓಕೆ. ಹ್ಞೂ ಇದಕ್ಕೆ ಇಯರಿಂಗ್ ಸೆಟ್ ಬರುತ್ತಲ್ಲ? ಹ್ಞೂ ಸೂಪರ್ ಆಗಿದೆ. ಇದು ಪ್ರೈಸ್ ಏನು ಬರುತ್ತೆ?
ಇದು price madam two thousand two hundred sixty five.
ಹ್ಞೂ ನೋಡಿ, ಇನ್ನು ಎಷ್ಟೊಂದಿದೆ ಇಲ್ಲಿ ಕಲೆಕ್ಷನ್ಸು. ನೀವು ಬೇಕಿದ್ರೆ ನೋಡಿ, ಕೆಲವೊಂದನ್ನು ಮಾತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡಿಸ್ತಾ ಇದ್ದೀನಿ. ಇನ್ನೂ ಇದೆ, ನೀವು ಬಂದುಬಿಟ್ಟು ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ನೋಡಿ,
ಅದು ಬಿಟ್ಟರೆ ಇದೆ ಹೊಸದು.
ಎಲ್ಲ ಡಿಸೈನ್ಸ್ ಮೇಲೆ ಡಿಪೆಂಡ್ಸ್ ಆಗುತ್ತೆ ಪ್ರೈಸು. ಕೆಲವೊಂದನ್ನು ಮಾತ್ರ ನಾನು ಹೇಳಿದ್ದೀನಿ.
ಅದು ಬಿಟ್ಟರೆ ಇದು ಹೊಸದು ಒಂದು ಇದು ಫಂಕ್ಷನ್, ಈಗ ಮ್ಯಾರೇಜ್ ಅದಾವ ದೀಪಾವಳಿ ಆದಮೇಲೆ, ಅವ್ರಿಗೂ ಥರ ನಾವು ಇದು ಇಟ್ಟಿವಿ ಸೆಟ್, ಫುಲ್ ದುಲ್ಹನ್ ಸೆಟ್ ಅಂತಾರಲ್ಲ, ಆ ಟೈಪ್ ಫುಲ್ ಸೆಟ್ ಐತಿ.
ಹ್ಞೂ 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 ದುಲ್ಹನ್ ಸೆಟ್ ಮ್ಯಾರೇಜು. ಹ್ಞೂ
ಇದು ಇಯರಿಂಗ್ಸ್ ಬರ್ತಿದೆ.
ಓಕೆ, ತುಂಬಾ ಗ್ರ್ಯಾಂಡ್ ಆಗಿದೆ.
ಈ ಟೈಪ್ ಚೌಕರ್ ಇದೆ.
ವಾವ್. ಹ್ಞೂ ಇದು ಫುಲ್ ಸೆಟ್ ಅಲ್ಲ ಸರ್ ಇದು?
ಇದು ಲಾಂಗ್. ಹಾಂ, ಇದು ಫುಲ್ ಸೆಟ್ ಬರ್ತಿದೆ.
ಎಷ್ಟಿದೆ ಸೆಟ್ಟಿಗೆ?
ಈ ಸೆಟ್ಟಿಗೆ two thousand two hundred sixty five madam.
Okay. ಹ್ಞೂ
Opposite colour ಸಿಗ್ತಾವೆ, ಸಿಲ್ವರ್ ಮೇಲೆ ಇದು ಮರೂನ್ ಈ ಟೈಪ್.
ಓಕೆ ಓಕೆ ಕುಂದನ್ಸಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿದೆ.
ನೀವು ಫಂಕ್ಷನ್ಸ್ ವೇರಿಗೆ ನಡೀತಿದ್ದು ದುಲ್ಹನ್ ಸೆಟ್ ಈ ಟೈಪ್
ಹ್ಞೂ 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 ಅದಲ್ಲದೆ ಇವರಲ್ಲಿ ಮ್ಯಾಟ್. ಹ್ಞೂ ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿರುತ್ತೆ?
ಇದು ಬರ್ತೈತಿ. ಇದ್ರೊಳಗೆ ನಾವು ಇಯರಿಂಗ್ಸ್ ಐತಿ.
ಹ್ಞೂ
ಇದು ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಕಡೆ ಫೈವ್ ಫಿಫ್ಟಿಲಿಂದ ಸ್ಟಾರ್ಟ್ ಆಗೈತಿ.
ಫೈವ್ ಫಿಫ್ಟಿ ರುಪೀಸಿಂದ. ಓಕೆ. ಹ್ಞೂ ಹ್ಞೂ
ಅದು ಬಿಟ್ಟರೆ ಎಲ್ಲ ಸೆಟ್ಟು ಅದಾವ. ಇದು ಒನ್ ನೈಂಟಿಲಿಂದ ಸ್ಟಾರ್ಟ್ ಆಗಿದೆ, ಒನ್ ನೈಂಟಿಲಿಂದ.
ಒನ್ ನೈಂಟಿ ರುಪೀಸಿಂದ ಕಲೆಕ್ಷನ್ಸ್ ಇದೆ. ಎಲ್ಲವೂ ಒಂದೊಂದು ಒಂದೊಂದು ಪ್ರೈಸ್ ಇದೆ. ಇದು ಚೋಕರ್ಸ್ ಬಂದುಬಿಟ್ಟು ಎಷ್ಟಿದೆ ಸರ್ ಇದು ಪ್ರೈಸು ಚೋಕರು?
ನಾವು ಇದು ಥರ್ಟೀನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್
ಥರ್ಟೀನ್ ಹಂಡ್ರೆಡ್ ಅಂದರೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಆಗಿ ಟೂ ಹಂಡ್ರೆಡ್ ರುಪೀಸಿಂದ ನಿಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ಮ್ಯಾಟ್ ಫಿನಿಶಿಂಗಲ್ಲಿ.
ಸ್ಟಾರ್ಟ್ ಇದೆ.
ಓಕೆ, ಇದು ಕಂಪ್ಲೀಟ್ ಸೆಟ್ ಅಲ್ಲ ಇದು? ಫುಲ್ ಜಡೆಗೆಲ್ಲ ಹಾಕ್ತೀವಲ್ಲ ಚೋಕರು.
ಹಾಂ, ಕಂಪ್ಲೀಟ್ ಜಡೆ ಬಿಲ್ಲೆ ಎಲ್ಲ.
ಹಾಂ, ಬ್ಯೂಟಿಫುಲ್ ಆಗಿದೆ.
ಹಾಂ
ಎರಡು ಸರ ಇಯರಿಂಗ್ಸ್.
ಹ್ಞೂ ಹ್ಞೂ
ಇದು ನೋಡ್ರಿ, ಇದು ಪೂರ ಸೆಟ್ ಸಿಗುತ್ತಾ.
ಹ್ಞೂ
ಎರಡು ಸರ ಇಯರಿಂಗ್ಸ್, ಕಮರ್ ಬಂದ್, ಬಿಂದಿಯಾ, ಎ ಟು ಝೆಡ್ ಐಟಮ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಇದೆಲ್ಲ ಪ್ರೈಸ್ ಏನೇನಿದೆ? ಇದೇ ಸೇಮ್ ಪ್ರೈಸಾ?
ಇದೆಲ್ಲ ಬೇರೆ ಬೇರೆ ರೇಟ್. ಹಾಂ, ಸೇಮ್ ಪ್ರೈಸ್ ಸೆವೆಂಟಿ.
ಇಲ್ಲೇನಿದೆ thousand seven fifty, twenty five percent off ಕೊಡ್ತೀರಾ?
ಇದು ಇದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಆಗುತ್ತೆ ನಿಮಗೆ, Huge discount.
ತುಂಬಾ ಚೆನ್ನಾಗಿದೆ.
ಅದರೊಳಗೆ ಸಿಂಗಲ್ ಸೆಟ್ ಬೇಕಂದ್ರೆ ಸಿಂಗಲ್ ಸೆಟ್ ಇದೆ, ಸಿಂಗಲ್ ಲಾಂಗ್ ಸರ.
ಓಕೆ. ಹ್ಞೂ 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 ಮಿರರ್ ವರ್ಕ್ ಮಾಡಿರೋದಾ? ಅವು ಫುಲ್ ಸೆಟ್ಟಿಗೆ ಬ್ರೈಡಲ್ಗೆಲ್ಲ ಯೂಸ್ ಮಾಡ್ತೀವಲ್ಲ ನೋಡಿ, ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಮಿರರ್ ವರ್ಕಿಂದ. ಹಾಂ,
ಇದು ಪ್ರೈಸ್ ಏನು ಬರುತ್ತೆ ಸರ್ ಇದು?
ಇದು ಟೂ ಫಿಫ್ಟಿ ಐತೆ ಮೇಡಮ್. ಇದ್ರೊಳಗೆ ನಿಮಗೆ colours rose gold, gold, silver ಎಲ್ಲ ಮೂರು ಕಲರ್ಸ್ ಸಿಗ್ತಾವೆ.
ಹ್ಞೂ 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 ಚೈನಿಗೆ ಕೊಟ್ಟಿದ್ರಲ್ಲ ಒಳಗಡೆ. ಎಷ್ಟಿದೆ ಸರ್ ಇದು ಪ್ರೈಸು?
ಇದು ನೈನ್ಟೀನ್ ಫಿಫ್ಟಿ.
ನೈನ್ಟೀನ್ ಫಿಫ್ಟಿ ಅಂದರೆ ತೌಸಂಡ್ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ.
ಇದರೊಳಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಆಗುತ್ತೆ ನಿಮಗೆ.
ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ.
ಇದ್ರೊಳಗೆ ಕಲರ್ಸ್ ಎಲ್ಲ ಸಿಗುತ್ತದೆ.
ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರ್ ಕೊಡ್ತಾರಂತೆ. ಇದೊಂದು ಗೋಲ್ಡು. ನಿಮ್ಗೆ ಯಾವ್ದು ಕಲರ್ ಇಷ್ಟ ಆಗುತ್ತೆ ನೋಡಿ, ಚೂಸ್ ಮಾಡ್ಕೊಳ್ಳಿ. ಓಕೆ, ತುಂಬ ಲೈಟ್ ವೆಯ್ಟ್ ಆಗಿದೆ ಅಲ್ಲ ಇದು? ಪ್ರೈಸ್ ಏನಿದೆ ಸರ್ ಇದು?
ಲೈಟ್ ವೇಟ್ ಆಗಿ ಎಲ್ಲ. ಇದ್ರ ಪ್ರೈಸ್ ಅದು ಟೂ ಫಿಫ್ಟಿ ಐತೆ ಮೇಡಮ್, ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಟೂ ಫಿಫ್ಟಿ. ಹ್ಞೂ
ಬಿಟ್ಟರೆ ಎಲ್ಲ ಇದು ಬ್ಲ್ಯಾಕ್ ಬ್ಲ್ಯಾಕ್ ಒಳಗೆ ಸ್ವೀಟ್ ಬರ್ತೈತಿ. ಈ
ಹ್ಞೂ ಹ್ಞೂ ವಾವ್.
ಇದು ಕ್ರಿಸ್ಟಲಿನ್ ಬರ್ತೈತಿ.
ಇದೆಷ್ಟಿದೆ ಪ್ರೈಸು?
ಅದು ಒನ್ ನೈಂಟಿ ಇದೆ ಮೇಡಮ್.
ಒನ್ ನೈಂಟಿ ರುಪೀಸ್ ಆಗುತ್ತೆ ನೋಡಿ. ಈ ಬ್ಲ್ಯಾಕ್ ಬೀಡ್ಸಲ್ಲಿ ಬ್ಯಾಂಗಲ್ಸ್ ಬೇಕಂದರೆ ಕ್ರಿಸ್ಟಲ್ಸಾ?
ಕ್ರಿಸ್ಟಲ್ ಬ್ಲ್ಯಾಕ್.
ಬ್ಲ್ಯಾಕ್ ಕ್ರಿಸ್ಟಲ್ಸ್. ಇದೆಲ್ಲ ಬ್ಲ್ಯಾಕ್ ಮೆಟಲ್ ಸೆಟ್ಟೆ ಸರ್ ಇದು?
ಹಾಂ ರೀ,
ಇದೆಲ್ಲ ಏನು ಪ್ರೈಸಲ್ಲಿ ಸಿಗುತ್ತೆ?
ಇದು one ninety, one fifty ಎಲ್ಲ.
Okay, earring set with earring ಬೈತಲ್ಲೇ.
Eight ಹಾಂ, ಇಯರಿಂಗ್ಸ್, ಬಿಂದಿಯಾ, ಎ ಟು ಝೆಡ್ ಐಟಮ್ ಬರುತ್ತೆ.
ಓಕೆ, ಹಾಂ.
ಈ ಥರ ಡಿಸೈನು ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಲಾಂಗ್ ಬೇಕಂದ್ರೆ ಲಾಂಗು ಇದೆ.
ಓಕೆ. ಮತ್ತು nose pins collections ಇದೆಯಾ ನಿಮ್ಮಲ್ಲಿ?
ಬಿಂದಿ, earrings, A to Z item ಇದೆ.
ನತ್ ಮೇಡಮ್.
ಒನ್ ನೈಂಟಿ ವಿತ್ ಇಯರಿಂಗ್ ಇದೆ.
ಇದು ಟೂ ಫಿಫ್ಟಿ.
ಹ್ಞೂ
ಇದು ವಿತ್
ಹಾಂ
ಇದಕ್ಕೂ ಡಿಸ್ಕೌಂಟ್ ಇರುತ್ತಲ್ಲ?
ಇಯರಿಂಗ್, ಇದು ಲಾಂಗ್ ಬರ್ತೈತೆ. ಎಲ್ಲ ಅದ್ರೊಳಗೆ ಡಿಸ್ಕೌಂಟ್ ಐತಿ.
ಹಾಂ ಇದಕ್ಕೂ
ಇದು ಲಾಂಗ್ ಬರ್ತೈತಿ, ಟೂ ಫಿಫ್ಟಿ ಇದರ್ದ.
ಓಕೆ. ಹ್ಞೂ ಹ್ಞೂ ಓಕೆ.
ಈ ಟೈಪು ಇದೆ.
ಹ್ಞೂ
ಈ ಟೈಪ್ ಚೌಕರ್ಗತೇನೋ ಫುಲ್ ನೆಕ್ಕಿ ಕುಂದ್ರು ಹಂಗೂ ಇದೆ.
ಓಕೆ. ಹ್ಞೂ
ಇದು ಮಹಾರಾಷ್ಟ್ರ ಟೈಪು ಇದೆ.
ಓಕೆ. ಇದೆಲ್ಲ ಈ ಕಡೆ ಟ್ರೆಂಡಲ್ಲಿರೋಂಥ ನೋಸ್ ಪಿನ್ಸ್ಗಳು ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ.
ಅದು ಇದೆ, ಅದೇ ಸ್ಟೋನಿಂದು ಇದೆ.
ಹ್ಞೂ ನೋಡಿ ಇಲ್ಲಿ ಎಷ್ಟು ಥರ ಇದೆ. ನಿಮ್ಗೆ ಯಾರಿಗಾದ್ರೂ ಫ್ಯಾನ್ಸಿಯಾಗಿ ಬೇಕು ಅಂತ ಹುಡುಕ್ತಾ ಇದ್ದರೆ ಸೂಪರ್ ಚಾಯ್ಸ್ಗೆ ನೀವು ಬಂದು ಶಾಪ್ ಮಾಡ್ಬೋದು. ಆ್ಯಂಡ್ ಇದೆಲ್ಲ ಪ್ರೆಸ್ ಕೂಡ ಇದೆ.
ಈ ಟೈಪ್ ಸ್ಮಾಲ್ ಸೈಜಿನ ಬೇಕಂದ್ರೂ ಇದೆ, ಇದೆ ಎಲ್ಲ ಇದೆ.
ಹ್ಞೂ ಹ್ಞೂ ನೋಡಿ, ಸ್ಟೋನ್ಸು, ಪ್ರೆಸ್ಸಿಂಗು ಎಲ್ಲ ಇದೆ.
ಎಲ್ಲ ಎಲ್ಲ ಅವೈಲೇಬಲ್ ಇದೆ ನಮ್ಮ ಕಡೆ. ಬಂದು ಒಂದು
ಇದು ಎಲ್ಲ ಬೇರೆ ಬೇರೆ ಪ್ರೈಸ್ ಇದೆ ರೀ ma'am. Seventy five one starting ಇದೆ ನಿಮಗೆ.
okay. ಹ್ಞೂ
Around one fifty, hundred, two hundred ಮಟ್ಟ ಸಿಗತ್ತೆ.
ಓಕೆ, ನೋಡಿ ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ ಇವರಲ್ಲಿ.
ಇದಕ್ಕಿಂತ ಜಾಸ್ತಿ ವೆರೈಟಿ ಇದೆ ರೀ ಮ್ಯಾಮ್.
ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು. ವೆಸ್ಟರ್ನ್ ಡ್ರೆಸ್ನ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ನೋಡಿ ಸಕ್ಕತ್ತಾಗಿದೆ ಇದು. ಈ ಥರ ಬ್ಲ್ಯಾಕಲ್ಲಿ ಇದೆಯಾ ಸರ್?
ಹಾಂ, ಇದೆ ಅಲ್ರಿ.
ಇದು ಬಂದೈತಿ ನಮ್ಮ ಕಡೆ ಕ್ಲಿಪ್ಸ್.
ಹ್ಞೂ ಇದು ಏನು ಪ್ರೈಸಲ್ಲಿದೆ ಸರ್ ನಿಮ್ಮಲ್ಲಿ?
ಅದು ಸೆವೆಂಟಿ ಫೈವ್ ಇದೆ ಮೇಡಮ್, ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ಈ ಟೈಪ್.
ಸೆವೆಂಟಿ ಫೈವ್ ರುಪೀಸಿಂದ. ಓಕೆ, ಮಕ್ಕಳ ಜಡೆಗೆ ಹಾಕಿದಾಗ ಚೆನ್ನಾಗಿದೆ ಇದು.
ಹ್ಞೂ
ಎಷ್ಟು? ಫಿಫ್ಟಿ ರುಪೀಸ್ ಇದು.
Fifty rupees.
ಚೆನ್ನಾಗಿ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ ಅಲ್ಲ ಅದು ನೋಡಿದಾಗ.
ಸ್ವಲ್ಪ ಫ್ಯಾನ್ಸಿ ಇದೆ ಅಲ್ರಿ, ಆ್ಯಂಟಿಕ್ ಇದೆ, ಸ್ವಲ್ಪ ಚೇಂಜ್ ಬರುತ್ತೆ.
ಹೌದೌದು, ಹಾಂ.